ನೂರಾರು ಹೂಗಳಿದ್ದರು.
Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ಆಕೆ ಚೆಂದುಳ್ಳಿ ಚೆಲುವೆ. ಓದಿನ ಜೊತೆಗೆ ಮಾಡೆಲ್ ಲೋಕದಲ್ಲಿ ಸಾಧನೆಯ ಕನಸುಗಳನ್ನು ಕಂಡಿದ್ಲು. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವೆರೈಟಿ ವೆರೈಟಿಯಾಗಿ ಒಂದಿಷ್ಟು ರೀಲ್ಸ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ಲು. ಆದ್ರೆ ಈ ರೀಲ್ಸ್ಗಳೇ ಮುಂದೊಂದಿನ ಆಕೆಯ ಸಾವಿಗೆ ಕಾರಣ ಆಗುತ್ತೆ ಅಂತ ಬಹುಶಃ ಯಾರೂ ಊಹೆ ಮಾಡಿರ್ಲಿಲ್ಲ. ಎಸ್, ಈಗ ಒಂದು ರೀಲ್ಸ್ ಆಕೆಯ ಜೀವನವನ್ನೇ ಬಲಿ ಪಡ್ಕೊಂಡಿದೆ. ಒಂದು ರೀಲ್ಸ್ ಪ್ರೇಮಿಗಳ ನಡುವೆ ಜಗಳಕ್ಕೆ ಕಾರಣ ಆಗಿ ಕೊನೆಗೆ ಈ ಸುಂದರಿಯ ದುರಂತ ಸಾವಿಗೆ ಕಾರಣವಾಗಿದೆ. ಹಾಗಾದ್ರೆ ಇವರಿಬ್ಬರ ನಡುವೆ ಏನಾಯ್ತು? ಸ್ಟ್ರೀಟ್ ಫೋಟೋಗ್ರಾಫರ್ ಮಾಡಿದ ಎಡವಟ್ಟು ಏನು? ಈ ಹುಡುಗಿ ಎಲ್ಲಿ ಎಡವಿದ್ಲು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈಗಿನ ಯಂಗ್ಸ್ಟರ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಜೀವನವನ್ನ ಮಾಡ್ತಾ ಇದ್ದಾರೆ. ಇಂಟರ್ನೆಟ್ ಅಂತಿದ್ರೆ ಸಾಕು, ಅಪ್ಪ ಅಮ್ಮನೂ ಬೇಡ, ಮನೆ ಮಕ್ಕಳು ಬೇಡ, ಯಾರು ಬೇಡ ಅನ್ನೋ ಮಟ್ಟಿಗೆ ಮೈ ಮರಿತಾ ಇದ್ದಾರೆ. ಅದರಲ್ಲೂ ಸ್ಟೂಡೆಂಟ್ಸ್ಗಳಂತೂ ರೀಲ್ಸ್ ಹುಚ್ಚಿಗೆ ಇನ್ಸ್ಟಾಗ್ರಾಮ್ ಇರ್ಬೋದು, ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳ ಪ್ಲಾಟ್ಫಾರ್ಮ್ನಲ್ಲಿ ತಮ್ಮನ್ನ ತಾವು ಮಾರ್ಕೊಳ್ತಾ ಇದ್ದಾರೆ. ಅದೆಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ನಾವು ಎಲ್ಲಿದ್ದೀವಿ, ಏನ್ ಮಾಡ್ತಾ ಇದ್ದೀವಿ, ಒಂದಕ್ಕೂ ಗೊತ್ತು ಗುರಿ ಉದ್ದೇಶ ಇರಲಿಲ್ಲ. ಕೇವಲ ಒಂದು ಲೈಕ್, ಒಂದು ತಮ್ಮ, ಒಂದು ಎಲ್ಲ ಇಷ್ಟಪಡ್ಲಿ ಅನ್ನೋ ಕಾರಣಕ್ಕೋಸ್ಕರ, ಮಿಂಚಬೇಕು ಅನ್ನೋ ಕಾರಣಕ್ಕೋಸ್ಕರ ಸೋಷಿಯಲ್ ಮೀಡಿಯಾದಲ್ಲಿ ಲೆಕ್ಕ ಇಲ್ಲದ ಹಾಗೆ, ಲಿಮಿಟ್ ಇಲ್ದಿರುವ ಹಾಗೆ ಮಿಂಚ್ತಾ ಇರ್ತಾರೆ. ಅದನ್ನು ಮಿಂಚ್ತಾ ಇರ್ತಾರೆ ಅನ್ನೋದಕ್ಕಿಂತ ತಮ್ಮನ್ನು ತಾವು ಪ್ರದರ್ಶನ ಮಾಡ್ತಾ ಇರ್ತಾರೆ. ಇದರಿಂದ ಆಗುವ ನೆಗೆಟಿವ್ ಇಂಪ್ಯಾಕ್ಟ್ ಬಗ್ಗೆ ಯಾವತ್ತೂ ಯೋಚನೆ ಮಾಡಿರೋದಿಲ್ಲ. ಆದ್ರೆ ನಾನು ತುಮಕೂರಿನಲ್ಲಿ ನಡೆದಂತಹ ಈ ಘಟನೆಯನ್ನ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ಬಹುಶಃ ಶಾಕ್ ಆಗತ್ತೆ. ನಮ್ಮ ಮಕ್ಕಳನ್ನ ಅತಿಯಾಗಿ ಫ್ರೀಡಮ್ ಬಿಟ್ರೆ, ಅತಿಯಾಗಿ ಸೋಷಿಯಲ್ ಮೀಡಿಯಾ ನೆಚ್ಕೊಂಡಿದ್ರೆ ಅವ್ರು ಏನ್ ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗ್ತಾ ಇದ್ದಾರೆ, ಯಾರ ಜೊತೆ ಇದ್ದಾರೆ, ಅವರ ಆಕ್ಟಿವಿಟೀಸ್ ಏನಿದೆ, ಇದು ಯಾವುದನ್ನು ನಾವು ತಲೆಗೆ ತಗೊಳ್ಳಿಲ್ಲ ಆದ್ರೆ ಬಹುಶಃ ಈ ತುಮಕೂರಿನ ಕುಟುಂಬಕ್ಕೆ ಬಂದಂತ ಪರಿಸ್ಥಿತಿ ನಮಗೂ ಬರ್ಬೋದು. ಸ್ನೇಹಿತರೆ, ನೀವು ನೋಡ್ತಾ ಇರುವ ಈ ಸುರಸುಂದರಿ ಸ್ಟೂಡೆಂಟ್ ಕೇವಲ 21 ವರ್ಷದ ವಿದ್ಯಾರ್ಥಿನಿ, ತುಮಕೂರು ಜಿಲ್ಲೆಯ ತುಮಕೂರು ಗ್ರಾಮಾಂತರದ ಹೊಸಹಳ್ಳಿ ಬಳಿಯ ಚೈತನ್ಯ ಎಂಬಂತ ಹುಡುಗಿ. ಈಕೆ ಡಿಗ್ರಿ ಓದ್ತಾ ಇದ್ಲು. ಜೊತೆಗೆ ಮಾಡೆಲಿಂಗ್ ನಲ್ಲಿ ಬಹಳಷ್ಟು ಆಸಕ್ತಿ ಇತ್ತು. ಹೀಗಾಗಿ ಮಾಡೆಲಿಂಗಿನಲ್ಲಿ ಮೇಕಪ್ ಆರ್ಟಿಸ್ಟ್ ಆಗಿ ಕೂಡ ಪಾರ್ಟ್ ಟೈಮ್ ಆಗಿ ಕೆಲಸ ಮಾಡ್ತಾ ಇದ್ಲು. ಮೇಕಪ್ ಆರ್ಟಿಸ್ಟ್ ಆಗಿ ಇರೋದ್ರಿಂದ ಸಹಜವಾಗಿ ರೀಲ್ಸ್ಗಳ ಮೇಲೆ ಜಾಸ್ತಿ ಒಲವಿತ್ತು. ಆಗಿಂದಾಗೆ ರೀಲ್ಸ್ ಮಾಡೋದು, ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳೋದು, ಅಪ್ಪ ಅಮ್ಮನ ಜೊತೆಗೂ ಅದನ್ನ ಶೇರ್ ಮಾಡೋದು, ಎಲ್ಲದಕ್ಕಿಂತ ಮುಖ್ಯವಾಗಿ ಆಕೆಗೆ ಒಬ್ಬ ಲವರ್ ಇದ್ದ. ವೃತ್ತಿಯಲ್ಲಿ ಆತ ಡ್ರೈವರ್ ಆಗಿದ್ದ, ವಿಜಯ್ ಕುಮಾರ್ ಎನ್ನುವಂತಹ ವ್ಯಕ್ತಿ. ಇಬ್ರು ಪ್ರೀತಿಸ್ತಾ ಇದ್ರು. ಸಹಜವಾಗಿ ವಯಸ್ಸಿಗೆ ತಕ್ಕ ಹಾಗೆ ಅವರ ಮಧ್ಯೆ ಇರುವಂತಹ ಆಕರ್ಷಣೆನೋ ಪ್ರೀತಿಯೋ ಗೊತ್ತಿಲ್ಲ. ಇಬ್ರು ಕೂಡ ಬಹಳ ಆಕಾಶದಲ್ಲಿ ಕನಸುಗಳ ಮಧ್ಯೆ ಓಡಾಡ್ತಾ ಇದ್ರು. ಆದ್ರೆ ಈ ರೀಲ್ಸ್ ರಾಣಿಗೆ ಒಂದು ಹಂತ ಸೋಷಿಯಲ್ ಮೀಡಿಯಾದ ಗೀಳು ಸಾಕಷ್ಟು ಕಾಡ್ತಾ ಇತ್ತು. ಇವರ ಸಂಬಂಧಿಕರಿಗೆ, ಅಂದ್ರೆ ಚೈತನ್ಯ ಅವರ ಸಂಬಂಧಿಕರಿಗೆ ಈ ಪ್ರೀತಿಯ ವಿಚಾರ ಗೊತ್ತಾಯ್ತು. ಸಹಜವಾಗಿ ವಿರೋಧ ವ್ಯಕ್ತವಾಯಿತು. ಯಾಕೆ ಅಂತ ಹೇಳಿದ್ರೆ ಈಕೆ ಓದಿನ ಕಡೆ ಗಮನ ಕೊಡಬೇಕಿತ್ತು, ತನ್ನ ಜೀವನವನ್ನ ಕಟ್ಕೊಳ್ಬೇಕಾಗಿತ್ತು. ಅತ್ಯಂತ ಸುಂದರವಾಗಿದ್ದಂತಹ ಯುವತಿ, ಮತ್ತೆ ಒಂದೊಳ್ಳೆ ಕುಟುಂಬದಿಂದ ಬಂದಂತಹ ಹುಡುಗಿ, ಒಬ್ಬ ಡ್ರೈವರ್ ಅನ್ನ ಪ್ರೀತಿಸ್ತಿದ್ದಾಳೆ. ಅಂದ್ರೆ ಡ್ರೈವರ್ ಅನ್ನ ಪ್ರೀತಿಸಬಾರ್ದು ಅಂತಲೇ ಅಲ್ಲ, ಸಹಜವಾಗಿ ಮನೆಯವರಿಗೆ ಒಂದು ಕನಸಿರುತ್ತೆ, ನಮ್ಮ ಮಗಳನ್ನ ಈ ರೀತಿ ಕೊಟ್ಟು ಮದುವೆ ಮಾಡಬೇಕು, ಈ ರೀತಿಯ ದೊಡ್ಡ ಸ್ಥಳದಲ್ಲಿ ಹೋಗಬೇಕು, ಒಬ್ಬ ದೊಡ್ಡ ವ್ಯಕ್ತಿಗೆ ಅಥವಾ ಒಂದೊಳ್ಳೆ ಜೀವನವನ್ನ ತಮ್ಮ ಮಗಳಿಗೆ ಕೊಡ್ಬೇಕು ಅನ್ನುವಂತಹ ಸಹಜವಾದ ಕನಸಿರುತ್ತೆ. ಹೀಗಾಗಿ ಯಾವಾಗ ವಿಜಯ್ ಕುಮಾರ್ ವಿಷಯ ಗೊತ್ತಾಯ್ತೋ ಆಗಿನಿಂದ ಮನೆಯಲ್ಲಿ ಒಂದು ರೀತಿ ಕಿರಿಕಿರಿ ಇತ್ತು. ಆದ್ರೆ ಇಲ್ಲಿ ವಿಜಯ್ ಕುಮಾರ್ ಪ್ರೀತಿ ಮತ್ತು ಚೈತನ್ಯ ಪ್ರೀತಿ ಈ ಸಾವಿಗೆ ಕಾರಣ ಅಲ್ಲ, ಅಥವಾ ಈ ದುರಂತಕ್ಕೆ ಕಾರಣ ಅಲ್ಲ. ಇಲ್ಲಿ ಮುಖ್ಯವಾಗಿ ಕಾರಣ ಆಗಿರೋದು ಚೈತನ್ಯಗೆ ಸೋಷಿಯಲ್ ಮೀಡಿಯಾ ಮೇಲಿದ್ದಂತಹ ಅತಿಯಾದ ಒಲವು, ಅತಿಯಾದ ಇನ್ವಾಲ್ವ್ಮೆಂಟ್ ಏನಿತ್ತು ಅದು ಆಕೆ ಜೀವನವನ್ನ ಬಲಿ ತಗೊಂಡಿದೆ. ನಿಮ್ಗೆ ಆರಂಭದಲ್ಲಿ ಹೇಳಿದೆ, ಈ ಹುಡುಗಿ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಗಳನ್ನ ಅತಿ ಹೆಚ್ಚಾಗಿ ಮಾಡ್ತಾ ಇದ್ಲು ಅಂತ. ಹಾಗೆ ತುಮಕೂರಿನಲ್ಲಿ ಒಂದು ದಿನ ಒಂದು ಪಾರ್ಕ್ ಹತ್ರ ಕೂತಿರುವಾಗ ಒಬ್ಬ ಸ್ಟ್ರೀಟ್ ಫೋಟೋಗ್ರಾಫರ್ಸ್, ನಿಮ್ಗೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗಿದೆ, ಒಂದು ಕ್ಯಾಮರಾ ಕೈಯಲ್ಲಿ ಇಟ್ಕೊಂಡ್ ಬರ್ತಾರೆ, ಇಂಪ್ರೆಸಿವ್ ಆಗಿ ಮಾತಾಡ್ತಾರೆ, ನಾವು ನಿಮ್ ಫೋಟೋ ತೆಗಿತೀವಿ, ನಾವು ಅದನ್ನ ಬಳಸ್ಕೊಳ್ತೀವಿ, ನಿಮ್ಗೂ ಕೊಡ್ತೀವಿ ಅಂತ ಹೇಳಿ ಒಂದಷ್ಟು ಮಾಡಿ ಒಂದಷ್ಟು ಕಂಟೆಂಟ್ ಅನ್ನ ಸ್ಪಾಟ್ ಅಲ್ಲಿ ಕ್ರಿಯೇಟ್ ಮಾಡಕ್ ಪ್ರಯತ್ನ ಮಾಡ್ತಾರೆ. ಅದೇ ರೀತಿ ಚೈತನ್ಯ ಅವರನ್ನ ಒಬ್ಬ ಸ್ಟ್ರೀಟ್ ಫೋಟೋಗ್ರಾಫರ್ ಭೇಟಿ ಆಗ್ತಾನೆ. ಸಹಜವಾಗಿ ಒಂದಷ್ಟು ಆಕೆಯ ಬಗ್ಗೆ ಆಕೆಯ ಗುಣಗಾನ ಮಾಡ್ತಾನೆ. ಆಮೇಲೆ ಫೋಟೋ ತೆಗಿಬೇಕು ಅಂತೇಳಿ ಪರ್ಮಿಷನ್ ಕೇಳ್ತಾನೆ. ಸಹಜವಾಗಿ ಆಕೆ ಒಪ್ಪಿಗೆಯನ್ನ ಕೊಟ್ಟಿದ್ದಾಳೆ. ಅದ್ರಲ್ಲೇನು ಆಶ್ಚರ್ಯ ಇಲ್ಲ. ತನ್ನನ್ನು ತಾನು ಎಕ್ಸ್ಪೋಸ್ ಮಾಡ್ಕೊಳ್ಳೋದ್ರಲ್ಲಿ, ಅಂದ್ರೆ ತನ್ನ ಸೌಂದರ್ಯವನ್ನು ಎಕ್ಸ್ಪೋಸ್ ಮಾಡ್ಕೊಳ್ಳೋದ್ರಲ್ಲಿ ಬಹಳ ಆಸಕ್ತಿ ಹೊಂದಿದಂತಹ ಚೈತನ್ಯ ಸ್ಟ್ರೀಟ್ ಫೋಟೋಗ್ರಾಫರ್ಗೆ ಅಲ್ಲಿ ಪೋಸ್ ಅನ್ನ ಕೊಡ್ತಾಳೆ. ಆಕೆ ಬರೋಬ್ಬರಿ 25 ಫೋಟೋಗಳಿಗೆ ಪೋಸ್ ಅನ್ನ ಕೊಡ್ತಾರೆ. ಬಹಳ ಖುಷಿ ಆಗುತ್ತೆ ತನ್ನನ್ನು ತಾನು ನೋಡ್ಕೊಂಡು. ವೆರೈಟಿಯಾಗಿ ಫ್ರೇಮ್ಗಳು ಬಂದಿದ್ವು. ಹೇಗಿದ್ರು ರೀಲ್ಸ್ ಅಲ್ಲಿ ಇನ್ವಾಲ್ವ್ ಆಗಿದ್ದಂತಹ ಹುಡುಗಿ ಆಕೆ ತನ್ನ ಎಲ್ಲಾ ಫೋಟೋವನ್ನು, ಅಂದ್ರೆ ಆ ಫೋಟೋಗ್ರಾಫರ್ ತೆಗೆದಿದಂತಹ ಅಷ್ಟೂ ಫೋಟೋವನ್ನು ತನ್ನ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡಿ ಹಾಕ್ತಾಳೆ. ಈ ಒಂದು ರೀಲ್ಸ್ ಮುಂದೆ ಆಕೆಯ ಬದುಕನ್ನ ಅಂತ್ಯ ಮಾಡುತ್ತೆ, ಆಕೆಯ ಜೀವನವನ್ನ ನರಕ ಮಾಡುತ್ತೆ, ಆಕೆಯ ಉಸಿರನ್ನ ನಿಲ್ಲಿಸುತ್ತೆ ಅನ್ನೋ ಕಲ್ಪನೆ ಅವಳಿಗಿರ್ಲಿಲ್ಲ. ತನ್ನ ಎಲ್ಲಾ ಫೋಟೋವನ್ನ ತೆಗೆದು ರೀಲ್ಸ್ ಅನ್ನ ಮಾಡಿದ್ಲು. ಜೊತೆಗೆ ಅದನ್ನ ತನ್ನ ಅಮ್ಮನಿಗೆ ತೋರಿಸ್ತಾಳೆ. ಆದ್ರೆ ಅಮ್ಮ ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾಳೆ. ನೋಡಮ್ಮ, ಇದನ್ನೆಲ್ಲ ಹಾಕಬಾರದು, ಈ ರೀತಿ ಫಸ್ಟ್ ಆಫ್ ಆಲ್ ರೋಡಲ್ಲಿ ನಿಂತ್ಕೊಂಡು ಫೋಸ್ ಕೊಡುವಂತದ್ದು ತಪ್ಪು, ಸಿಕ್ಕ ಸಿಕ್ಕ ಫೋಟೋಗ್ರಾಫರ್ಗೆ ನಿನ್ನ ಫ್ರೇಮ್ ಅನ್ನ ಅಥವಾ ನಿನ್ನ ಮುಖವನ್ನ ತೋರಿಸೋದು ತಪ್ಪು ಅಂತ ಬುದ್ಧಿ ಮಾತನ್ನ ಹೇಳ್ತಾರೆ. ಅದ್ರ ಜೊತೆಗೆ ಸೋಷಿಯಲ್ ಮೀಡಿಯಾಕ್ಕೆ ಅದನ್ನ ಅಪ್ಲೋಡ್ ಮಾಡಬೇಡ, ರೀಲ್ಸ್ ಅನ್ನ ತೆಗಿ ಅಂತೇಳಿ ಹಠ ಮಾಡ್ತಾರೆ. ಆದ್ರೆ ಆಕೆ ಕೇಳೋದಿಲ್ಲ. ಬಹಳ ಚೆನ್ನಾಗಿ ಬಂದಿತ್ತು, ತನ್ನಂತಾನು ಅಪ್ಸರೆ ಅಂತ ಅನ್ಕೊಂಡಿದ್ಲು, ನೋಡೋದಕ್ಕೂ ಅಪ್ಸರೆಯಾಗಿ ಇದ್ಲು.
ಕೊನೆಗೆ ಆ ರೀಲ್ಸ್ ಅಪ್ಲೋಡ್ ಆಯ್ತು. ಇಲ್ಲಿ ಶುರುವಾಯಿತು ನಿಜವಾದ ಸಮಸ್ಯೆ. ರೀಲ್ಸ್ ಅನ್ನ ಸಹಜವಾಗಿ ಆಕೆಯ ಪ್ರೇಯಸಿ ಪ್ರೇಮಿ ವಿಜಯ್ ಕುಮಾರ್ ನೋಡ್ದ. ನೋಡಿದಾಗ ಒಂದು ಯಾವ ರೀತಿ ಎಕ್ಸ್ಪ್ರೆಷನ್ ಬಂದಿರ್ಬೋದು ಅನ್ನೋದು ನಿಮ್ಗೆ ಎಕ್ಸ್ಪೆಕ್ಟ್ ಮಾಡ್ಬೋದು. ತನ್ನ ಹುಡುಗಿ ಬೇರೆ ಯಾವುದೋ ಫೋಟೋಗ್ರಾಫರ್ನ ಮುಂದೆ ನಿಂತ್ಕೊಂಡು ಪೋಸನ್ನ ಕೊಟ್ಟಿದ್ದಾಳೆ, ಜೊತೆಗೆ ಅದನ್ನ ರೀಲ್ಸ್ ಅನ್ನ ಮಾಡಿ ಹಂಚ್ಕೊಂಡಿದ್ದಾಳೆ ಅಂದಾಗ ಆತ ಬಹಳಷ್ಟು ಸಿಟ್ಟುಕೊಂಡ. ಮನೆ ಹತ್ರ ಬಂದ. ಮನೆ ಹತ್ರ ಬಂದು ಬಾಯಿಗೆ ಬಂದಾಗೆ ಬೈದು ಗಲಾಟೆ ಮಾಡಿ ಬೇಡ ಅನ್ನೋ ರೀತಿಯಲ್ಲಿ ಮಾತಾಡಿದ. ಮನೆಯವ್ರ ಜೊತೆಗೂ ಜಗಳ ಆಯ್ತು. ಇದರಿಂದ ಸಾಕಷ್ಟು ಬೇಜಾರು ಮಾಡ್ಕೊಂಡ್ಲು ಚೈತನ್ಯ, ಅಂಗಲಾಚ್ಕೊಂಡ್ಲು, ಬಿಟ್ಟು ಹೋಗ್ಬೇಡ ನನ್ನ ಅಥವಾ ಗಲಾಟೆ ಮಾಡಬೇಡ ಅಂತೇಳಿ. ಆದ್ರೆ ವಿಜಯ್ ಕುಮಾರ್ ಸಿಟ್ಟನ್ನ ತಡ್ಕೊಳ್ಳಿಲ್ಲ, ಒಂದಷ್ಟು ಅವಾಚ್ಯ ಶಬ್ದಗಳಿಂದ ಬೈದು ಆ ಸ್ಪಾಟ್ ಇಂದ ಹೋಗಿದ್ದಾನೆ. ಈ ಸಂದರ್ಭದಲ್ಲಿ ಚೈತನ್ಯ ಅವನನ್ನ ಮೆಸೇಜ್ ಹಾಕಿದ್ದಾಳೆ, ನಾನು ಸಾಯ್ತೀನಿ, ನೀನು ಬರ್ದೇ ಇದ್ರೆ ನಾನು ಸಾಯ್ತೀನಿ ಅಂತೇಳಿ ಮೆಸೇಜ್ ಹಾಕಿದ್ದಾಳೆ. ಆದ್ರೆ ಅವರು ಬರ್ಲಿಲ್ಲ. ನಂತರ ತಕ್ಷಣವೇ ರೂಮ್ ಒಳಗೋಗಿದ್ದಾಳೆ, ಬಾಗ್ಲು ಹಾಕೊಂಡಿದ್ದಾಳೆ. ಎಷ್ಟೊತ್ತಾದ್ರೂ ಆಚೆ ಬರ್ಲಿಲ್ಲ. ಇದರಿಂದ ಅಪ್ಪ ಅಮ್ಮನಿಗೆ ಗಾಬರಿ ಆಗಿತ್ತು. ಮಗಳು ಬೇರೆ ಈ ರೀತಿ ಗಲಾಟೆ ಮಾಡ್ಕೊಂಡಿದ್ಲು. ಬಾಗಿಲು ತಟ್ಟದಾಗ ಯಾರೂ ಬಹುಶಃ ಅದನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಮಗಳು ಹೆಣವಾಗಿದ್ಲು, ನೇಣು ಹಾಕೊಂಡಿದ್ಲು, ತನ್ನನ್ನ ಈ ಜೀವನವನ್ನ ಮುಗಿಸ್ಕೊಂಡಿದ್ಲು. ಕೇವಲ ಹುಚ್ಚು ಪ್ರೀತಿಗಾಗಿ, ಹುಚ್ಚು ರೀಲ್ಸ್ಗಾಗಿ, ಸೋಷಿಯಲ್ ಮೀಡಿಯಾದ ವ್ಯಾಮೋಹಕ್ಕೆ ಚೈತನ್ಯ ತನ್ನ ಜೀವನವನ್ನ ಮುಗಿಸ್ಕೊಂಡಿದ್ಲು. ಆ ಕಡೆಯಿಂದ ಗಲಾಟೆ ಮಾಡಿ ಹೋದಂತ ವಿಜಯ್ ಕುಮಾರ್ ಆತನ ಮೇಲೆ ಅವನ ಈ ಹುಡುಗಿಯ ಸಾವಿಗೆ ಅವನೇ ಕಾರಣ ಅಂತೇಳಿ ಚೈತನ್ಯ ಮನೆಯವರು ದೂರು ಕೊಟ್ಟಿದ್ದಾರೆ. ಆತನನ್ನ ಈಗಾಗಲೇ ಪೊಲೀಸರು ಅರೆಸ್ಟ್ ಕೂಡ ಮಾಡಿದ್ದಾರೆ. ರೀಲ್ಸ್ ಹುಚ್ಚಿಗಾಗಿ ಒಂದು ಹುಡುಗಿ, ಅತ್ಯಂತ ಬ್ಯೂಟಿಫುಲ್ ಆಗಿದ್ದಂಥ ಹುಡುಗಿ, ಚೆನ್ನಾಗಿ ಓದ್ತಾ ಇದ್ದಂಥ ಹುಡುಗಿ, ಕನಸುಗಳನ್ನ ಕಟ್ಕೊಂಡಿದ್ದಂಥ ಹುಡುಗಿ ದುರಂತ ಅಂತ್ಯ ಕಂಡಿದ್ದಾಳೆ. ಹೀಗಾಗಿ ಒಂದು ರಿಕ್ವೆಸ್ಟ್ ಎಲ್ಲ ಪೇರೆಂಟ್ಸ್ ಹತ್ರ ಈ ಮೂಲಕ, ನಿಮ್ಮ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಅವರ ಆಕ್ಟಿವಿಟೀಸ್ ಏನಿದೆ ಅನ್ನೋದನ್ನ ದಯವಿಟ್ಟು ಗಮನಿಸಿ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಲೆಕ್ಕ ಮೀರಿ ಇನ್ವಾಲ್ವ್ ಆಗೋದಕ್ಕೆ ದಯವಿಟ್ಟು ದಯವಿಟ್ಟು ಬಿಡಬೇಡಿ. ಇದು ಒಂದು ಇನ್ಸಿಡೆಂಟ್ ಅಷ್ಟೇ. ಈ ರೀತಿಯ ಘಟನೆಗಳು ಮೇಲಿಂದ ಮೇಲೆ ನಡೀತಾನೆ ಇದೆ, ಮೇಲಿಂದ ಮೇಲೆ ಆಘಾತಕಾರಿಯಾಗಿದೆ. ಮಕ್ಕಳು ವೀಕ್ ಆಗ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಕಳೆದು ಹೋಗ್ತಾ ಇದ್ದಾರೆ. ಇದು ಬೇರೆ ಬೇರೆ ಅನಾಹುತಕ್ಕೆ ಕಾರಣ ಆಗ್ತಾ ಇದೆ. ಇದನ್ನು ತಪ್ಪಿಸ್ಬೇಕು ಅಂದ್ರೆ ಅವ್ರಿಗೆ ಪ್ರೀತಿ ಕೊಡಿ, ಮನಸ್ಸಲ್ಲಿ ಅವರಿಗೊಂದು ಸ್ನೇಹದ ಭಾವನೆ ಕೊಡಿ, ಮನೆಯಲ್ಲಿ ಫ್ರೀಡಮ್ ಕೊಡಿ. ಜೊತೆಗೆ ಸೋಷಿಯಲ್ ಮೀಡಿಯಾ ಅಥವಾ ಬೇರೆ ಆಗುವ ಅನಾಹುತದಿಂದ ಒಂದು ಎಚ್ಚರಿಕೆಯನ್ನು ಕೊಡಿ, ಅವೇರ್ನೆಸ್ ಕೊಡಿ. ಇಲ್ದಿದ್ರೆ ಚೈತನ್ಯ ಅಂತ ವಿದ್ಯಾರ್ಥಿಗಳು, ಹದಿಹರೆಯದವರು ಅದೆಷ್ಟು ಜನ ಸಾಯ್ತಾರೋ ಗೊತ್ತಿಲ್ಲ. ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ Namaste Karnataka ದಲ್ಲಿ ಯಾವ ರೀತಿ ಸ್ಟೋರಿಯನ್ನು ನೋಡೋದಕ್ಕೆ ಇಷ್ಟಪಡ್ತೀರಿ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.
ಸೌಭಾಗ್ಯ.